ನಮಸ್ಕಾರ, welcome to YOYO TV Kannada. MUDA ಆರೋಪ ಕೇಳಿ ಬರ್ತಿದ್ದಂತೆ ಸಿದ್ದರಾಮಯ್ಯ ವರ್ಚಸ್ಸಿಗೆ ಅಷ್ಟೇ ಅಲ್ಲ, ಕಾಂಗ್ರೆಸ್ನ ಎಷ್ಟೋ ನಾಯಕರ ಮೇಲೂ ಕೂಡ ಹೊಡೆತ ಬಿದ್ದಿದೆ. ಜೊತೆಗೆ ಬೇರೆ ಬೇರೆ ಹಗರಣದ ಸುಳಿಯಲ್ಲಿ ಸಿಲುಕಿರುವ ಕೈ ನಾಯಕರಿಂದ ಪಕ್ಷಕ್ಕೆ ಡ್ಯಾಮೇಜ್ ಕೂಡ ಆಗಿದೆ. ಇಷ್ಟೆಲ್ಲ ಆಗಿದ್ರು ಏನು ಆಗಿಲ್ಲ ಎನ್ನುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ತಾಪಿಯನ್ನ ಹಚ್ಚುವ ಕೆಲಸವನ್ನ ಮಾಡ್ತಲೇ ಬರ್ತಿದ್ದಾರೆ. ಆದರೆ ಇವರು ಹಾಕಿರುವ ರೇಖೆಯನ್ನ ದಾಟಿದವರು ಕೆಲವರು ಕಾಂಗ್ರೆಸ್ ಶಾಸಕರು ಸಿದ್ದರಾಮಯ್ಯ ಅವರ ಮಾತಿಗೆ ತಿರುಗುಬಾಣವಾಗಿದ್ದಾರೆ. ಈ ಎಲ್ಲಾ ಮುಜುಗರಕ್ಕೆ ಸಿದ್ದರಾಮಯ್ಯ ಮಾತ್ರ ಧ್ವನಿ ಎತ್ತುತ್ತಿಲ್ಲ. ಈಗ ಸಿದ್ದರಾಮಯ್ಯ ಅವರಿಗೆ ಮತ್ತೊಂದು ಸಂಕಟ ಎದುರಾಗಿದೆ. ಏನಿದು ವರದಿ ಅಂತೀರಾ? ಈ ಸ್ಟೋರಿಯನ್ನ ನೋಡಿ. ಹೌದು, ಸಿದ್ದರಾಮಯ್ಯ ಅವರಿಗೆ ಸಂಪುಟ ಪುನರ್ರಚನೆ ಮಾಡುವುದು ಅನಿವಾರ್ಯ ಎಂಬಂತೆ ಕಾಣ್ತಿದೆ. ಅವರ ಮೇಲೆ ಒತ್ತಡವೂ ಕೂಡ ಹೆಚ್ಚಾದಂತೆ ಕಾಣ್ತಿದೆ. ಸಿದ್ದರಾಮಯ್ಯ ಅವರಿಗೆ ಮೂಡ ಜೋತು ಬಿದ್ದಿದ್ರೆ ಅವರ ಸಂಪುಟದ ಕೆಲವು ಸಹೋದ್ಯೋಗಿಗಳು ಸಹ ಹಗರಣಗಳಲ್ಲಿ ಭಾಗಿಯಾಗಿರುವುದು ಸಿದ್ದುಗೆ ಕಷ್ಟಕರವಾಗಿದೆ. ಡಿಸೆಂಬರ್ 9ರಿಂದ ಬೆಳಗಾವಿಯಲ್ಲಿ ವಿಧಾನಮಂಡಲದ ಚಳಿಗಾಲದ ಅಧಿವೇಶನ ನಡೆಯಲಿದೆ. ನಂತರ ಸಚಿವ ಸಂಪುಟ ಪುನರ್ರಚನೆಗೆ ಸಿದ್ದರಾಮಯ್ಯ ಸಿದ್ಧವಾಗಲೇಬೇಕು. ಹೀಗಿರುವಾಗ ಸಿದ್ದರಾಮಯ್ಯ ಅವರು ತಮ್ಮ ಅಧಿಕಾರವನ್ನ ದೃಢವಾಗಿ ಸ್ಥಾಪಿಸಲು ಪಕ್ಷದೊಳಗೆ ಮತ್ತು ಪ್ರತಿಪಕ್ಷಗಳು ಹೇಳುತ್ತಿರುವ ಸಿಎಂ ಬದಲಾವಣೆ ಸುದ್ದಿಯ ಊಹಾಪೋಹಗಳಿಗೆ ತೆರೆ ಎಳೆಯುವುದು ಈಗ ಮುಖ್ಯವಾಗಿದೆ. ಪಕ್ಷದ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯ ಸಂಪುಟದ ಕೆಲವು ಸಚಿವರ ಕಳಪೆ ಪ್ರದರ್ಶನದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆದರೆ ಪಕ್ಷದಲ್ಲಿ ಆಸೆ ಹೊತ್ತು ಕೂತಿರುವ ಎಷ್ಟೋ ನಾಯಕರು ಮುನ್ನೆಲೆಗೆ ಬರುವುದು ಸಹಜ. ಆದ್ರೆ ಈ ಕೆಲವರಿಗೆ ಕೋಕ್ ಎಂದು ಹೇಳಲಾಗ್ತಿದೆ. ಅಬಕಾರಿ ಇಲಾಖೆಯಲ್ಲಿ ಕೇಳಿ ಬಂದ ದೊಡ್ಡ ಮಟ್ಟದ ಹಗರಣ ಸಚಿವ RB Timmapur ಅವರನ್ನ ಕೈ ಬಿಡಬಹುದು ಅಥವಾ ಪುನರ್ರಚನೆಯ ಭಾಗವಾಗಿ ಬೇರೆ ಖಾತೆಯನ್ನ ನೀಡಬಹುದು. ಮತ್ತು ನಾಗರಿಕ ಪೂರೈಕೆ ಸಚಿವ KH Muniyappa ಅವರು ಪುನರ್ ವಿಂಗಡಣೆಯಾದಾಗ ಆದಾಯ ಖಾತೆಯನ್ನ ಪಡೆಯಬಹುದು ಎಂಬ ಮಾಹಿತಿ ಬಂದಿದೆ. ಅದರಂತೆ ಅಧಿವೇಶನಕ್ಕೂ ಮುನ್ನವೇ ಸಿದ್ದರಾಮಯ್ಯ ಅವರು ಬುಡಕಟ್ಟು ಕಲ್ಯಾಣ ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನ ಸಂಪುಟಕ್ಕೆ ಮರು ಸೇರ್ಪಡೆ ಮಾಡಿಕೊಳ್ಳುತ್ತಾರೆ ಎಂಬ ಊಹಾಪೋಹಗಳು ಕೇಳಿ ಬರ್ತಿವೆ. ಆದ್ರೆ ಸಿದ್ದರಾಮಯ್ಯ ಅವರು ಇವರನ್ನೆಲ್ಲ ಮಾತ್ರ ಯಾಕೆ ಲೆಕ್ಕಕ್ಕೆ ತೆಗೆದುಕೊಂಡ್ರು ಗೊತ್ತಿಲ್ಲ. ಈ ವರದಿಗೆ ಇನ್ನೂ ಸ್ಪಷ್ಟ ಉತ್ತರ ಮಾತ್ರ ಸಿಕ್ಕಿಲ್ಲ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಸಹಕಾರ ಸಚಿವ ಕೆಎನ್ ರಾಜಣ್ಣ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar, ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ HC Mahadevappa, ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಡಿ ಸುಧಾಕರ್ ಅವರನ್ನ ಹಿಟ್ ಲಿಸ್ಟ್ ನಲ್ಲಿ ಇದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಒಟ್ಟಾರೆ ಹೈಕಮಾಂಡ್ ಕೊಟ್ಟ ಗಡುವಿನ ಒಳಗೆ ಸಿದ್ದರಾಮಯ್ಯ ಒಂದು ಹಂತದ ನಿರ್ಣಯಕ್ಕೆ ಬರಲೇಬೇಕು. ಆದರೆ ಸಿದ್ದರಾಮಯ್ಯ ಅವರನ್ನೇ ಬೇತಾಳದಂತೆ ಕಾಡುತ್ತಿರುವ ಮೂಡಾದಿಂದ ಪಾರಾಗುವುದು ಕೂಡ ಮುಖ್ಯವಾಗ್ತದೆ. ಇದು ಆಗದಿದ್ರೆ ಸಿದ್ದರಾಮಯ್ಯ ತಮ್ಮ ಸ್ವಪಕ್ಷದವರು ಕೇಳುವ ಪ್ರಶ್ನೆಗೆ ಸಿದ್ಧವಾಗಲೇಬೇಕಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.